ನಮ್ಮ ದೇಶದ ಆರ್ಥಿಕತೆಯ ಹೃದಯವೇ ಕೃಷಿ. ಬೆಳೆ ಬೆಳೆಯಬೇಕು, ಆದರೆ ಬಂಡವಾಳವಿಲ್ಲ ಎಂಬ ವಾಸ್ತವಿಕತೆ ಅನೇಕ ರೈತರ ಎದುರಿಗೆ ದೊಡ್ಡ ಸವಾಲಾಗಿದೆ. ಈ ಸವಾಲು ನಿವಾರಿಸಲು ರಾಜ್ಯ ಸರ್ಕಾರವು ರೈತರ ಬೆಂಬಲಕ್ಕಾಗಿ ಹಲವು ಹೊಸ ಯೋಜನೆಗಳು ಮತ್ತು ಸಹಾಯಧನ ಕಾರ್ಯಕ್ರಮವನ್ನು ಮುಂದಿಟ್ಟಿದೆ. ಇಂದು ನಾವು ನೋಡಲಿರುವುದು ರಾಜ್ಯ ಸರ್ಕಾರದ ಕೃಷಿ ಇಲಾಖೆಯ ಹೊಸ ಯೋಜನೆಗಳು, ರೈತರಿಗೆ ಸಿಗುವ ಸಹಾಯಧನ ಮತ್ತು ಅರ್ಜಿ ಸಲ್ಲಿಸುವ ವಿಧಾನಗಳ ಬಗ್ಗೆ ಸಂಪೂರ್ಣ ಮಾಹಿತಿ. ಸ್ಮಾರ್ಟ್ ಕೃಷಿ ಯಂತ್ರೋಪಕರಣಗಳ ಸಹಾಯಧನ ಯೋಜನೆ. ಮೊದಲನೇದಾಗಿ ಸ್ಮಾರ್ಟ್ ಕೃಷಿ ಯಂತ್ರೋಪಕರಣ ಸಹಾಯಧನ ಯೋಜನೆ. ಈ ಯೋಜನೆಯ ಅಡಿ ರೈತರು tractor, rotavator, drip irrigation system, spray ಪೈಪ್ಗಳು, ಪ್ಲೌ, ಸಿಂಡರ್ ಮುಂತಾದ ಆಧುನಿಕ ಯಂತ್ರೋಪಕರಣಗಳನ್ನು ಖರೀದಿಸಲು 40% ರಿಂದ 75ರವರೆಗೆ ಸಹಾಯಧನ ಪಡೆಯಬಹುದು. ಸಣ್ಣ ಮತ್ತು ಅಲ್ಪ ರೈತರಿಗೆ ಹೆಚ್ಚು ಪ್ರಮಾಣದ ಸಹಾಯಧನ ನೀಡಲಾಗುತ್ತಿದೆ. ಇದರ ಉದ್ದೇಶ ಯಂತ್ರೀಕರಣದ ಮೂಲಕ ಶ್ರಮದ ಉಳಿತಾಯ ಮತ್ತು ಉತ್ಪಾದಕತೆಯ ಹೆಚ್ಚಿಸುವುದು. ಮಣ್ಣು ಮತ್ತು ಆರೋಗ್ಯ ಕಾರ್ಡ್ ಯೋಜನೆ. ಇಂದಿನ ಪ್ರಮುಖ ಯೋಜನೆ ಮಣ್ಣು ಆರೋಗ್ಯ ಕಾರ್ಡ್ ಯೋಜನೆ. ಈ ಯೋಜನೆಯ ಅಡಿ ಪ್ರತಿ ರೈತನ ಮಣ್ಣಿನ ಮಾದರಿ ಪರೀಕ್ಷೆ ಮಾಡಲಾಗುತ್ತದೆ. ಮಣ್ಣಿನ ಫಲವತ್ತತೆಯ ಆಧಾರದ ಮೇಲೆ ಸೂಕ್ತ ರಸಗೊಬ್ಬರ ಬಳಕೆಗಾಗಿ ಮಾರ್ಗದರ್ಶನ ನೀಡಲಾಗುತ್ತದೆ. ಪ್ರತಿ ರೈತರಿಗೂ ಉಚಿತವಾಗಿ ಮಣ್ಣು ಆರೋಗ್ಯ ಕಾರ್ಡ್ ನೀಡಲಾಗುತ್ತದೆ. ಇದರಿಂದ ಬೆಳೆ ಗುಣಮಟ್ಟ, ಉತ್ಪಾದನೆ ಹಾಗೂ ಭೂಮಿ ಆರೋಗ್ಯ ಎಲ್ಲವೂ ಸುಧಾರಿಸುತ್ತದೆ. ಮೂರನೆಯ ಯೋಜನೆ ರೈತ ಸಬಲೀಕರಣ ನಿಧಿ. ಈ ನಿಧಿಯಡಿ ರೈತರಿಗೆ ಹೊಸ ತಂತ್ರಜ್ಞಾನ ತರಬೇತಿ, ಜೈವಿಕ ಕೃಷಿ ಪ್ರೋತ್ಸಾಹ ಮತ್ತು ಜಿಲ್ಲಾ ಮಟ್ಟದ ತರಬೇತಿ ಶಿಬಿರಗಳ ವ್ಯವಸ್ಥೆ ಮಾಡಲಾಗುತ್ತದೆ. ರಾಜ್ಯದೆಲ್ಲೆಡೆ ಕೃಷಿ ತರಬೇತಿ ಕೇಂದ್ರಗಳ ಮೂಲಕ ರೈತರಿಗೆ ಹೊಸ ಬಿತ್ತನೆ ವಿಧಾನಗಳು, ಪೋಷಕಾಂಶ ನಿರ್ವಹಣೆ ಮತ್ತು ಹವಾಮಾನ ಬದಲಾವಣೆಗೆ ತಕ್ಕ ರೀತಿಯಲ್ಲಿ ಕೃಷಿ ತಂತ್ರಜ್ಞಾನ ಬೋಧಿಸಲಾಗುತ್ತದೆ. ಹಾಲು ಮತ್ತು ಪಶುಸಂಗೋಪನಾ ಸಹಾಯಧನ. ನಾಲ್ಕನೇ ಮಹತ್ವದ ಯೋಜನೆ ಹಾಲು ಮತ್ತು ಪಶುಸಂಗೋಪನಾ ಸಹಾಯಧನ ಯೋಜನೆ. ಈ ಯೋಜನೆಯಡಿ ಹಸು, ಮೇಕೆ, ಕುರಿ ಸಾಕಾಣಿಕೆ ಆರಂಭಿಸಲು 50,000ದ ಸಹಾಯಧನ ನೀಡಲಾಗುತ್ತದೆ. ಪಶು ಆಹಾರ ಖರೀದಿಸಿ, ಶೆಡ್ ನಿರ್ಮಾಣ ಮಾಡಿ, ಚಿಕ್ಕ ಮಟ್ಟದ ಹಾಲು ಘಟಕ ಸ್ಥಾಪನೆ ಭಾಗಶಃ ಸಹಾಯಧನ ದೊರೆಯಲಿದೆ. ಈ ಯೋಜನೆಯ ಉದ್ದೇಶ ರೈತರಿಗೂ ಒಂದು ಪರ್ಯಾಯ ಆದಾಯ ಮೂಲ ಸೃಷ್ಟಿಸುವುದು. ಅರ್ಜಿ ಸಲ್ಲಿಸುವ ವಿಧಾನ. ಈ ಎಲ್ಲ ಯೋಜನೆಗಳಿಗೆ ರೈತರು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲು ಅಧಿಕೃತ ವೆಬ್ಸೈಟ್ .karnataka.government.in. ಅರ್ಜಿ ಸಲ್ಲಿಸುವ ಅಗತ್ಯವಿರುವ ದಾಖಲೆಗಳು: ಅಭ್ಯರ್ಥಿಯ ಆಧಾರ್ ಕಾರ್ಡ್, ಬ್ಯಾಂಕ್ ಖಾತೆ ಸಂಖ್ಯೆ, RTC ಅಂದರೆ ಭೂ ದಾಖಲೆ, ಪಾಸ್ಪೋರ್ಟ್ ಸೈಜ್ ಫೋಟೋ. ಅರ್ಜಿ ಪ್ರಕ್ರಿಯೆ ಸರಳವಾಗಿದೆ. ರೈತರು ತಮ್ಮ ಹತ್ತಿರದ ರೈತ ಮಿತ್ರ ಕೇಂದ್ರದ ಸಹಾಯದಿಂದಲೂ ಆನ್ಲೈನ್ ಅರ್ಜಿ ಸಲ್ಲಿಸಬಹುದು. ಕೃಷಿ ಸಚಿವ ಎನ್ ಚಲುವನಾರಾಯಣ ಸ್ವಾಮಿ ಅವರು ಈ ಕುರಿತು ಹೇಳಿಕೆ ನೀಡಿದ್ದು ಹೀಗಿದೆ. ರೈತರ ಉತ್ಪಾದಕತೆ ಮತ್ತು ಆದಾಯ ಹೆಚ್ಚಿಸುವುದು ಸರ್ಕಾರದ ಪ್ರಮುಖ ಗುರಿ. ಹೊಸ ಯೋಜನೆಗಳ ಮೂಲಕ ತಂತ್ರಜ್ಞಾನ ಆಧಾರಿತ ಕೃಷಿಯನ್ನು ಪ್ರೋತ್ಸಾಹಿಸಲಾಗುತ್ತಿದೆ. ಪ್ರತಿಯೊಬ್ಬ ರೈತರು ಆ ಅವಕಾಶವನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳಬೇಕು ಎಂದು ಸಚಿವರು ಹೇಳಿದ್ದಾರೆ. ಯಾರೂ ನಮಗೆ ಮಾಹಿತಿ ಇಲ್ಲ ಎಂದು ಭಾವಿಸದೆ ಸರ್ಕಾರದಿಂದ ನೀಡಲಾಗಿರುವ ಪ್ರತಿಯೊಂದು ಯೋಜನೆಗಳನ್ನು ಉಪಯೋಗಿಸಿಕೊಳ್ಳಿ. ಈ ಯೋಜನೆಗಳು ರೈತರ ಜೀವನ ಮಟ್ಟ ಸುಧಾರಿಸಲು, ಹೊಸ ಪೀಳಿಗೆಯ ಕೃಷಿಗೆ ಪ್ರೇರಣೆ ನೀಡಲು ನಿರ್ಮಾಣಗೊಂಡಿವೆ. ಆದ್ದರಿಂದ ರೈತರೇ, ಈ ಯೋಜನೆಗಳನ್ನು ಸಮಯದಲ್ಲಿ ಉಪಯೋಗಿಸಿ ನಿಮ್ಮ ಕೃಷಿ ಬದುಕನ್ನು ಮತ್ತಷ್ಟು ಸಮೃದ್ಧಿಗೊಳಿಸಿ. ಇಂತಹ ಇನ್ನಷ್ಟು ಉಪಯುಕ್ತ ಮಾಹಿತಿ ಮತ್ತು ಸರ್ಕಾರದ ಹೊಸ ಯೋಜನೆಗಳ ವಿವರಗಳಿಗಾಗಿ ನಮ್ಮ ಸವಾಲ್ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ನ ಒತ್ತಿ, ಶೇರ್ ಮಾಡಲು ಮರೆಯದಿರಿ. ಇದು ನಿಮ್ಮ ಸುದ್ದಿ. Saval TV ಸದಾ ನಿಮ್ಮೊಂದಿಗೆ.